ಆಡಳಿತ ಅಳಿ ತಪ್ಪಿದೆ ಪೊಲೀಸ್ ರಾಜ್ಯ ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದಕ್ಕೂ ಕೂಡ ಪೊಲೀಸ್ ಇಲಾಖೆಯ ದುರ್ಬಳಕೆ ನಾವು ನೋಡ್ತಾ ವಿರೋಧ ಪಕ್ಷದ ಮೇಲೆ ದ್ವೇಷ ಸಾಧಿಸಲು ಹಲವಾರು ಎಸ್ ಐ ಟಿಗಳು ಹಲವಾರು ತನಿಖೆಗಳು ಸ್ವಂತ ಮುಖ್ಯಮಂತ್ರಿಗಳೇ ಇವತ್ತು ಭ್ರಷ್ಟಾಚಾರದಲ್ಲಿ ಇರುವಂಥದ್ದನ್ನು ತನಿಖೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಪೊಲೀಸ್ ದುರ್ಬಳಕೆ ಆಗಿದೆ ಎಲ್ಲಿವರೆಗೂ ಮುಟ್ಟಿದೆ ಅಂತಂದರೆ ವಿಧಾನಸಭೆಯಲ್ಲಿ ಕೂಡ ಮುಟ್ಟಿದೆ ಬೆಳಗಾವಿ ಅಧಿವೇಶನದಲ್ಲಿ ಮೊಟ್ಟ ಮೊದಲು ರೈತರ ಸಮುದಾಯ ಆದಂಥ ಖರ್ಚಲ್ಸಾಯಿ ಲಿಂಗಾಯತರ ಮೇಲೆ ದೊಡ್ಡ ಪ್ರಮಾಣದ ನಾಟಿಸ್ ರಕ್ತ ಸೋಸಿದೆ ಹಿಂದೆಂದು ಕೂಡ ಆಗಿರಲಿಲ್ಲ ಹಲವಾರು ಬಾರಿ ರೈತ ಸಂಘಟನೆಗಳು ಹೋರಾಟ ಮಾಡಿದಾಗ ಇದೇ ಪಂಚಮ ಶಾಲೆಗೆ ಹೋರಾಟ ಮಾಡಿದಾಗ ಕೂಡ ಆಗಿರಲಿಲ್ಲ ಪೊಲೀಸರ ಬಳಕೆ ಭಾಳ ಒಂದು ರೀತಿಯಲ್ಲಿ ಪೊಲೀಸರ ದಬ್ಬಾಳಕೆಯಿಂದನೇ ಎಲ್ಲವನ್ನು ನಾನು ದಮನ ಮಾಡ್ತೀನಿ ಅನ್ನುವಂಥ ರೀತಿ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ ಇದೆ ಈಗ ನೋಡಿದರೆ ನಿನ್ನೆ ಸಿ ಟಿ ಅವರ ಬಂಧನ ಸದನದ ಒಳಗಡೆ ಆಗಿರುವಂಥ ಘಟನೆಯ ಬಗ್ಗೆ ಅಲ್ಲಿಯ ಸಭಾಪತಿಗಳು ನಿರ್ಣಯ ಮಾಡಬೇಕು ಆದರೆ ಅವ್ರ ಮೇಲೆ ಹಲ್ಲೆ ಅವ್ರ ಮೇಲೆ ಗೆರವ್ ಹಾಕುವಂಥದ್ದು ಒಬ್ಬ ಶಾಸಕರಿಗೆ ಅದಾದ ಮೇಲೆ ಯಾವುದೇ ರೀತಿಯ ತನಿಖೆ ಮಾಡದೇ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು ಅರೆಸ್ಟ್ ಮಾಡಿ ಅವ್ರು ನಡೆಸ್ಕೊಂಡಿರುವಂಥ ರೀತಿ ಜೂಢ ಶಿಕ್ಷನ್ ಪೊಲೀಸ್ ಸ್ಟೇಷನ್ನಲ್ಲಿ ಅವರಿಗೆ ಅರೆಸ್ಟ್ ಮಾಡದೇ ತಪ್ಪು ಇಂಥ ಹಲವಾರು ಪ್ರಕರಣಗಳಲ್ಲಿ ಸೊಕಾಸು ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ವಿಚಾರಣೆಯನ್ನು ಮಾಡಿ ಸಾಕ್ಷಿ ಆಧಾರಗಳ ಮೂಲಕ ಮುಂದಿನ ಕ್ರಮಗಳಂತ ಇತ್ತು ಹಲವಾರು ಪ್ರಕರಣಗಳಿದ್ದಾವೆ ಎಫ್ ಎಸ್ ಎಲ್ ಲ್ಯಾಬ್ಗೆಲ್ಲ ಕಳಿಸಿಬಿಟ್ಟು ವಿಡಿಯೋ ಆಡಿಯೋಗಳನ್ನು ಚೆಕ್ ಮಾಡ್ತಾರೆ ಅದೇ ಯಾವುದನ್ನು ಕೂಡ ಮಾಡಿದೆ ಇವತ್ತು ಅವ್ರನ್ನ ಎರಡು ಮೂರು ಗಂಟೆಯಲ್ಲಿ ಅರೆಸ್ಟ್ ಮಾಡಿ ಅನಾಪುರ್ ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡು ಅಲ್ಲಿಂದ ಹಲವಾರು ತಾವೆಗಳಿಗೆ ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡು ಹೋಗಿ ಅವ್ರಿಗೆ ಚಿತ್ರ ಹಿಂಸೆಯನ್ನು ಕೊಟ್ಟು ಮಾನಸಿಕ ವೇದನೆಯನ್ನು ಕೊಟ್ಟು ಇವತ್ತು ಅವ್ರು ನಡೆಸಿಕೊಂಡಿರುವಂಥ ರೀತಿಯ ಮಾನ್ವಿಯಾಗಿದ್ದು ಎಲ್ಲದಕ್ಕೂ ಕಾನೂನಿದೆ ತನಿಖೆ ಮಾಡೋದಕ್ಕೆ ವಿಧಾನ ಇದೆ ಆ ವಿಧಾನವನ್ನು ಕೂಡ ಇವರು ಫಾಲೋ ಮಾಡಿಲ್ಲ ಕಾನೂನು ಕೂಡ ಫಾಲೋ ಮಾಡಿಲ್ಲ ಪೊಲೀಸರೇ ತಮ್ಮ ತನಿಖೆ ವಿಧಾನ ಮತ್ತು ಕಾನೂನನ್ನು ಉಲ್ಲಂಘನೆ ಮಾಡೋದಕ್ಕೆ ಯಾರೂ ಪ್ರೇರಣೆ ಇಲ್ಲ ಯಾವ ರಾಜಕೀಯ ಶಕ್ತಿ ಅದರ ಹಿಂದೆ ಇದೆ ಆದ್ದರಿಂದ ಮುಖ್ಯಮಂತ್ರಿಗಳು ಭಾಳ ವಿಚಾರ ಮಾಡಬೇಕಾಗಿರುವಂಥ ವಿಚಾರ ಈ ದಮನಕಾರಿ ಪೊಲೀಸ್ ದಬ್ಬಾಳಿಕೆ ಭಾಳ ದಿವಸ ನಡೆಯೋದಿಲ್ಲ ಜನಶಕ್ತಿ ಮುಂದೆ ನನಗನ್ನಿಸ್ತಾ ಇದೆ ಇದೇ ರೀತಿ ಮುಂದುವರೆದ್ರೆ ಈ ಸರ್ಕಾರಕ್ಕೆ ಒಂದು ಕಾಲ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ನನಗೆ ಅನ್ನಿಸ್ತಾ ಸರ್ ಸಿ ಪಿ ವಿರುವಂಥದ್ದು ನಿರಾಕರಿಸಿದ್ದಾರೆ ಅದು ತನಿಖೆಗೊಳಪಡಬೇಕು ನೀವ್ ಈಗಾಗಲೇ ಹೆಂಗ್ ತೀರ್ಮಾನ ಮಾಡಿಲ್ಲ ಸ್ಪಷ್ಟವಾಗಿ ಮಂತ್ರಿಗಳು ಅಪಾಜ್ಞೆ ಮಾಡಿದ್ದಾರೆ ಇವರು ನಿರಾಕರಣೆ ಮಾಡಿದ್ದಾರೆ ಸತ್ಯ ಶೋಧನೆ ಆಗ್ಬೇಕಲ್ಲ ಸತ್ಯ ಶೋಧನೆ ಆಗದೇ ನಾವು ಯಾವ ಕನ್ಕ್ಲೂಷನ್ ಬರಕ್ ಸಾಧ್ಯ ಶೋಧನೆ ಆಗಲಿ ತನಿಖೆ ಆಗಲಿ ಅಲ್ಲ ಬಿಜೆಪಿ ಅದನ್ನೇ ಹೇಳ್ತಿದ್ದಾರೆ ಸಮರ್ಥನೆಗೆ ನಿಂತ್ಕೊಳ್ತಾ ಇದ್ದಾರೆ ಅವರು ಯಾವ ಪರಿಸ್ಥಿತಿ ಅಲ್ಲ ನಾವು ಒಂದೇ ನಿಮಿಷ ಕೇಳಿ ಪೊಲೀಸರ ನಡವಳಿಕೆಯನ್ನ ನಾವು ಸಮರ್ಥನೆ ಮಾಡೋಕೆ ಸಾಧ್ಯ ಇಲ್ಲ ಸಮರ್ಥನೆ ಮಾಡಬೇಕಾ ಒಬ್ಬ ಶಾಸಕನಿಗೆ ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಯಾವುದೇ ವಿಚಾರಣೆ ಇಲ್ಲದೆ ನೋಟಿಸ್ ಇಲ್ಲದೆ ಬಂಧನ ಮಾಡಿ ರಾತ್ರೋ ರಾತ್ರಿ ಎಲ್ಲ ಕಡೆ ತಿರುಗಾಡಿಸಿರೋದು ನೀವು ನೀವು ಪ್ರಶ್ನವ್ರು ಅದನ್ನು ಸಮರ್ಥನೆ ಮಾಡ್ತೀರಾ ಹಿಂಗಾಗಿ ತನಿಖೆ ಆಗಲಿ ಸತ್ಯ ಆಗಲಿ ಅದಕ್ಕೆ ಹೇಳುದು ಹಿಂದೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಅರೆಸ್ಟ್ ಮಾಡಿದ್ರಲ್ಲ ಇದೇ ರೀತಿ ಮಾಡಿದ್ರು ವಿಧಾನಸಭೆ ಒಳಗಡೆ ನಡೆದಾಗ ಎಫ್ ಎಸ್ ಎಲ್ ಲ್ಯಾಬ್ ಕಳಿಸಿ ಎಲ್ಲ ಆಗಿ ಅಥವಾ ಅಂದಿರೋದು ನಿಜ ಅಂತ ಆದ್ಮೇಲೆ ಕ್ರಮ ತೆಗೆದುಕೊಂಡು ಯಾಕೆ ಆ ಥರ ನಾನು ನಡ್ಕೋಬಾರ್ದು ಅಲ್ಲ ಅಂದರೆ ಇವ್ರು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದು ಭಾಳ ಹತ್ರ ಆಯ್ತು ಇವ್ರಿಗೆ ಬಹಳ ಆಯ್ತು ಆದ್ರಿಂದ ನಾವು ತನಿಖೆ ಆಗಿ ಸತ್ಯ ಬರಲಿ ಆಮೇಲೆ ಕಾನೂನು ಪ್ರಕಾರ ಕ್ರಮ ಆಗಲಿ ಎರಡನೇ ಮಾಡ್ತೀರ ಆಗಿದ್ರೆ ಪದ ಪದಾದ್ರೂ ಇಟ್ಕೊಂಡು ಖಂಡಿಸ್ತಾ ಇಲ್ವಲ್ಲ ಅವರು ಅನ್ನೋದು ಕಾಂಗ್ರೆಸ್ನವರು ಆಡಿದ್ರೆ ಅಲ್ಲ ಅವರು ನೋಡಿ ಸಿಟಿ ರವಿಯು ಅವರು ಬಹಳ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾರೆ ಅವರು ಅಪಾಧೆ ಮಾಡಿದರೆ ನಿರಾಕರಣೆ ಮಾಡಿದ್ದಾರೆ ಸೊ ಸತ್ಯ ಎಲ್ಲಿದೆ ಅನ್ನೋದನ್ನು ಸೂಚನೆ ಆಗಲೇಬೇಕಲ್ಲ ನಾವು ನಾವು ಮಾತಾಡ್ತಿರೋ ನಾಯಿ ಸಮ್ಮತವಾಗಿ ನಾವು ತನಿಖೆ ಬೇಡ ಅಂದಿದ್ರೆ ಅದು ಮಾತಾಡಲಿ ತನಿಖೆ ಆಗಲಿ ಅಂತ ಹೇಳ್ತಾರೆ ಸಿಟಿ ನಗರು ಕೂಡ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ಆಮೇಲೆ ಹಿಂದೆ ಇದೇ ಥರ ಪ್ರಕರಣಗಳು ವಿಧಾನಸಭೆಯಲ್ಲಿ ನಡೆದಾಗ ಯಾರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿರಲಿಲ್ಲ ವಿಧಾನಮಂಡಲದ ಒಂದು ಸಮಿತಿಯನ್ನು ಮಾಡಿ ಅಲ್ಲಿ ತನಿಖೆಯನ್ನು ಮಾಡಿ ಆ ರಿಪೋರ್ಟ್ ಆಧಾರದ ಮೇಲೆ ಮುಂದೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಇದು ಹತ್ತು ಹಲವಾರು ಪ್ರಕರಣಗಳಿದ್ದಾವೆ ನಾನು ಅದನ್ನು ಹೆಸರೆಳಕ್ಕೆ ಹೋಗೋದಿಲ್ಲ ಹಂಗಿರುವಾಗ ಇದು ಏಕಾಏಕಿ ಪೊಲೀಸ್ ಸ್ಟೇಷನ್ ಕೊಡೋದು ಮೂರು ತಾಸೆಲ್ಲ ಅವ್ನ ಅರೆಸ್ಟ್ ಮಾಡೋದು ಊರೆಲ್ಲ ಸೂಚಿಸೋದು ರಾತ್ರೆಲ್ಲ ನಿದ್ದೆಯಿಂದಂಗೆ ಸೂಚಿಸುವಂಥದ್ದು ಯಾವ ಕಾನೂನಲ್ಲಿ ಬರೆದಿದ್ದಾರೆ ಹಂಗೆ ಯಾವ ಸೆಕ್ಷನಲ್ಲಿ ಹಂಗೆ ಬರೆದಿದ್ದಾರೆ ಎಲ್ಲ ಕಡೆ ಸೂಚಿಸಬೇಕು ಅಂತ